ದೇವರಿಗೆ ನಮಸ್ಕಾರ ಮಾಡಿ. ಇಲ್ಲಿ ನನಗೆ ಫ್ಯಾಟ್ ಕರಗ್ತಾ ಇದೆ, ಗ್ಲೋ ಬರುತ್ತೆ ಸ್ವೆಟ್ ಆಗಿ.
ಹೇಳು.
ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ರೆಡಿಯಾಗಿ ಇವಾಗ ಆಚೆ ಹೋಗ್ತಾ ಇದ್ದೀನಿ. ಈ ಥರ ಚಪಾತಿ ಪನ್ನೀರ್ ರೋಲ್ ಮಾಡೋಣ ಅಂತ ಅಂದ್ಕೊಂಡೆ. ರಾತ್ರಿ ಊಟ ರೆಡಿ ಆಯಿತು. ನಮಸ್ತೆ, welcome back to Kushi Vlogs. ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಮಯ ಇವಾಗ ಐದು ಗಂಟೆ. ಐದು ಗಂಟೆಯಿಂದ ನಾನು ಆರು ಗಂಟೆವರೆಗೆ ನನಗೋಸ್ಕರ ಒಂದು ತಾಸು ಸಮಯವನ್ನು ಎತ್ತಿಡ್ತೀನಿ. ದೇವರಿಗೆ ನಮಸ್ಕಾರ ಮಾಡಿ ಮತ್ತು ನಾನು ಮಾಡೋ ಎಕ್ಸಸೈಸ್ ನನಗೆ ನನ್ನ ದೇಹದಲ್ಲಿ ಬೇಡದೇ ಇರುವಂಥ ಫ್ಯಾಟನ್ನೆಲ್ಲ ಕರಗಿಸಿ ನನಗೆ ಒಳಿತನ್ನೇ ಮಾಡ್ತಾ ಇದೆ, ನನ್ನ ನನಗೆ ಒಳ್ಳೆ ಆರೋಗ್ಯವನ್ನು ಕೊಡುತ್ತೆ ಅಂತ ಹೇಳಿ ಒಂದು ಒಳ್ಳೆ ಇಂಟೆನ್ಷನನ್ನು ರಿಲೀಸ್ ಮಾಡಿಕೊಂಡು ನಂತರ ನಾನು exercise ಸ್ಟಾರ್ಟ್ ಮಾಡ್ತೀನಿ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ನನ್ನ ಸ್ಟ್ರೆಚ್ಚನ್ನೆಲ್ಲ ಫೀಲ್ ಮಾಡ್ತೀನಿ. ಇಲ್ಲಿ ನನಗೆ ಫ್ಯಾಟ್ ಕರಗ್ತಾ ಇದೆ, ಇಲ್ಲಿ exercise ಆಗ್ತಾ ಇದೆ, ಹೀಗೆ ಫೀಲ್ ಮಾಡ್ತಾ ಮಾಡ್ತಾ exercise ಮಾಡೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನಗಂತೂ ನನ್ನ ಅನುಭವದಲ್ಲಿ ಅನುಭವದಲ್ಲಿ ಅನಿಸಿದೆ. ಹಾಗೆ ಮೊಬೈಲನ್ನು ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು ಅಂದರೆ ಒಂದು ಹತ್ತು ನಿಮಿಷ ಮುಂಚೆನೇ ಅಲಾರಾಮ್ ಇಟ್ಟಿರ್ತೀನಿ, ಮತ್ತು ಹೊರಗಡೆನೇ ಇಟ್ಟಿರ್ತೀನಿ. ಮಲಗುವಾಗ ಮೊಬೈಲನ್ನು ಬೆಡ್ರೂಮಿಗೆ ತೊಗೊಂಡು ಹೋಗೋದಿಲ್ಲ. ಸುಮಾರು ಸಲ ನಾನು ಹೇಳಿದ್ದೀನಿ, ಒಂದು ಆರು ತಿಂಗಳಿಂದ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದೇಳೋದಕ್ಕೆ ಇದು ತುಂಬಾ ಒಂದು ಒಳ್ಳೆ ಸಹಾಯ ಮಾಡಿದೆ, ಒಂದು ಒಳ್ಳೆ ಟ್ರಿಕ್ ಅಂತ ಹೇಳ್ಬೋದು. ರಾತ್ರಿ ಮಲಗುವಾಗ ಮೊಬೈಲನ್ನು ದೂರ ಇಟ್ಟಿರಬೇಕು ಹಾಲಲ್ಲಿ ಹೀಗೆ. ಸೊ ಎದ್ದು ಬಂದು ನಾವು ಬೆಳಗ್ಗೆ ಆಫ್ ಮಾಡೋದ್ರಿಂದ ಮತ್ತೆ ನಾವು ಹೋಗಿ ಮಲಗೋ ಚಾನ್ಸ್ ತುಂಬಾ ಕಡಿಮೆ ಇರುತ್ತೆ. ಇಲ್ಲಾಂದರೆ ಮೊಬೈಲ್ ಪಕ್ಕದಲ್ಲೇ ಇದ್ದರೆ ಆಫ್ ಮಾಡಿ ಈ ಕಡೆ ತಿರುಗಿ ಮಲ್ಕೊಳ್ತೀವಿ, ಎಷ್ಟೊತ್ತಾದರೂ ಗೊತ್ತೇ ಆಗೋದಿಲ್ಲ. ಸೊ ಇದೊಂದು ತುಂಬ ಸಹಾಯ ಮಾಡಿದೆ ನನಗೆ. exercise ಮಾಡ್ತಾ ಮಾಡ್ತಾ ನನಗೆ ಒಂಥರ ಖುಷಿಯಾಗುತ್ತೆ. ಇವಾಗ ಮುಖದಲ್ಲಿ ಒಂಥರ ಗ್ಲೋ ಬರುತ್ತೆ ಸ್ವೆಟ್ಟಾಗಿ, ಹಾಗೆ ನನ್ನ ಫ್ಯಾಟೆಲ್ಲ ಕರಗ್ತಾ ಇದೆ, ನಾನು ಒಳ್ಳೆ ಚೆನ್ನಾಗಿ ಆಗ್ತಾ ಇದ್ದೀನಿ, ಹೀಗೆ ಫೀಲ್ ಕೊಡ್ತಾ ಹೋಗುತ್ತೆ ನನಗೆ.
ಎಸ್, exercise ಆಯಿತು. ಒಂದು ಸಲ ನಾವು exercise ಮಾಡಿ ಮುಗಿದು ಫುಲ್ ಸ್ವೆಟ್ ಇಳಿತಾ ಇದ್ದಾಗ ಒಂಥರ ಆನಂದ, ಒಂಥರ ಸಂತೃಪ್ತಿ ಅಂತ ಹೇಳ್ಬೋದು. ಇವತ್ತು ಕರೆಕ್ಟಾಗಿ ನಾನು ವರ್ಕೌಟ್ ಮಾಡಿದೆ, ಬೆವರು ಇಳಿತಾ ಇದೆ, ಫ್ಯಾಟ್ ಕರಗ್ತಾ ಇದೆ. ಹೀಗೆ ನಾವು exercise ಮಾಡುವಾಗಲೂ ಕೂಡ ಪ್ರತಿ ಹಂತದಲ್ಲೂ ಈ exercise ನನಗೆ ನನಗೆ ಬೇಡದೇ ಇರುವಂಥ ಫ್ಯಾಟನ್ನೆಲ್ಲ ಕರಗಿಸಿ ನನ್ನ ದೇಹದ ತೂಕವನ್ನು ಒಂದು ಸಮ ಸಮತೋಲನ ಸ್ಥಿತಿಗೆ, ಸಮ ತೂಕಕ್ಕೆ ತರ್ತಾ ಇದೆ ಅಂತ ಅಂದ್ಕೊಳ್ತಾ ನಾನು ಮಾಡ್ತೀನಿ. ಸೊ ಇದರಿಂದ ನಮ್ಮ ಮೈಂಡ್ಗೂ ಕೂಡ ಅದು ಸೆಟ್ ಆಗುತ್ತೆ, ಕರೆಕ್ಟಾಗಿ ಇಳಿಸ್ಬೇಕು ಅಂತ. ಸೊ ಆ ಥರ ಒಂದು ಗುಡ್ ಇಂಟೆನ್ಷನಲ್ಲಿ ಮಾಡುವಂಥದ್ದು. ಸೊ ನನಗಿದು ಹೆಲ್ಪ್ ಆಗಿದೆ, ನಾನು ವೆಯ್ಟ್ ಇಳಿಸಿದ್ದೀನಿ. ಮತ್ತು ಇವಾಗ ಸ್ವಲ್ಪ ಜಾಸ್ತಿ ಆಗಿತ್ತು, ಮತ್ತು ನನಗೆ ಒಂದು ಕರೆಕ್ಟಾಗಿ ಒಂದು ಒಂದೂವರೆ ತಿಂಗಳು ಕರೆಕ್ಟಾಗಿ ನಾನು ಮತ್ತೆ exercise ಮಾಡಿದೆ ಅಂದರೆ ಮೊದಲಿನ ಮೊದಲಿನ ವೆಯ್ಟಿಗೆ ನಾನು ಹೋಗ್ತೀನಿ. Good morning. ನನಗೆ ಎದ್ದು ಬಂದ್ಲ, ಐದು ಮುಕ್ಕಾಲು ಅಷ್ಟೆ. ಏನು ಮಗಳು ಎಷ್ಟು ಬೇಗ?
ಹೋಗಬೇಡ, ಹಾಯ್ ಹೇಳು.
ನನಗೆ ಆಚೆ ಹೋಗೋದಿತ್ತು, ಹಾಗಾಗಿ ಒಂದು ಸ್ವಲ್ಪ ರೆಡಿ ಆಗೋಣ ಅಂತ ಅಂದ್ಕೊಂಡೆ. ಫಸ್ಟು ಫೇಸ್ ವಾಶ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಹಾಗೆ ಇವತ್ತು ನನ್ನ ಮೇಕಪ್ಪಲ್ಲಿ ನಾನು three in one lipstick by Staze Beauty ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಇದರ ವಿಶೇಷತೆ ಏನು ಅಂದರೆ, ಒಂದು ಲಿಪ್ಸ್ಟಿಕ್ಕಲ್ಲಿ ನಾವು ತ್ರೀ ಶೇಡ್ಸನ್ನು ಪಡಿಬೋದು. ಒಂದು ಸೈಡಲ್ಲಿ ಒಂದು ಥರದ ಶೇಡ್ ಇರುತ್ತೆ, ಮತ್ತೊಂದು ಸೈಡಲ್ಲಿ ಮತ್ತೊಂದು ಥರದ ಶೇಡ್ ಇರುತ್ತೆ. ಎರಡನ್ನೂ ಕೂಡ ನಿಮಗೆ ಒಮ್ಮೆಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಇದನ್ನು ನಾವು ಒಮ್ ಅಂತ ಮಾಡಿಬಿಟ್ರೆ ಥರ್ಡ್ ಶೇಡ್ ಬಂದ್ಬಿಡತ್ತೆ. ವಾವ್, ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ. ಹಾಗೆ ನೆಕ್ಸ್ಟ್ ಮತ್ತೊಂದು ಶೇಡನ್ನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಶೇಷ ಏನು ಅಂದರೆ, ಇದರಲ್ಲಿರುವ ಅವಕಾಡೋ ಆಯಿಲು ನಮ್ಮ ಲಿಪ್ಪನ್ನು ತುಂಬ ಚೆನ್ನಾಗಿ ನರಿಶ್ ಮಾಡುತ್ತೆ. ಇದು ಟ್ವೆಲ್ ಅವರ್ಸ್ ಲಾಂಗ್ ಲಾಸ್ಟಿಂಗ್ ಕೂಡ ಹೌದು. ಹಾಗೆ ಇದು ಟ್ರಾನ್ಸ್ಫರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಕೂಡ ಹೌದು, ಒಂಚೂರು ಆಚೆ ಬರೋದಿಲ್ಲ. ಹಾಗೆ ಇದರಲ್ಲಿ ಫೈವ್ ಶೇಡ್ಸ್ ಇದೆ, ಎಲ್ಲನೂ ಕೂಡ ಒಂದ್ಸಲ ಅಪ್ಲೈ ಮಾಡಿ, ಅಂದರೆ ಶೇಡ್ಸ್ ಕಲರ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ಕೈ ಮೇಲೆ. ಒಂದು ಲಿಪ್ಸ್ಟಿಕ್ಕಲ್ಲಿ ಎರಡು ಶೇಡ್ ಇರುತ್ತೆ, ಅದನ್ನು ಮಿಕ್ಸ್ ಮಾಡಿದಾಗ ನಮಗೆ ಥರ್ಡ್ ಶೇಡ್ ಬಂದ್ಬಿಡುತ್ತೆ. ವಾವ್, ಎಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಮತ್ತು ಲೈಟ್ ಫೀಲ್ ಕೊಡುತ್ತೆ, ನನಗಂತೂ ಹಾಗೆ ಅನಿಸಿತ್ತು. ಎಲ್ಲ ಶೇಡ್ಸ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಲಿಪ್ಸ್ಟಿಕ್ ಅಂದರೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ, ನನಗಂತೂ ತುಂಬಾ ಇಷ್ಟ. ಹಾಗೆ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಈ ಎಲ್ಲ ಪ್ರಾಡಕ್ಟ್ಗಳು ಕೂಡ Amazon, Nykaa, Purplle ಇರುತ್ತೆ. ಮತ್ತು ನಂದೊಂದು ಕೂಪನ್ ಕೋಡ್ ಇದೆ Kushi ಟ್ವೆಂಟಿ ಟ್ವೆಂಟಿ ಫೈವ್ ಅಂತ, ಅದನ್ನು ಬಳಸ್ಕೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗುತ್ತೆ ಸ್ಟೇಜ್ ಬ್ಯೂಟಿ ಡಾಟ್ ಕಾಮಲ್ಲಿ. ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಒಮ್ಮೆ ನೀವು ಚೆಕ್ ಮಾಡ್ಬೋದು.
ರೆಡಿಯಾಗಿ ಇವಾಗ ಆಚೆ ಹೋಗ್ತಾ ಇದ್ದೀನಿ. ಇವಾಗ ಅನಗ ಸ್ಕೂಲಿಗೆ ಹೋಗಿರೋದ್ರಿಂದ ಏನಾದರೂ ಕೆಲಸ ಇದ್ದರೆ ಅವಳು ಸ್ಕೂಲಿಗೆ ಹೋದೋ ಟೈಮ್ನಲ್ಲೇ ಮುಗಿಸ್ಕೊಂಡ್ಬಿಡ್ತೀನಿ. ಆ ನಂತರ ಅವಳನ್ನ ಹೋಗಿ ಕರ್ಕೊಂಬಂದ್ರೆ ಆಯಿತು ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಹೋಗ್ತಾ ಇರುವಂಥದ್ದು. ನಾನು ಹೋಗೋ ಜಾಗ ಹತ್ತಿರದಲ್ಲೇ ಇದ್ದಿದ್ದರಿಂದ ನಾನು ನಡ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡೆ. ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ರಾತ್ರಿ ಊಟಕ್ಕೆ ಅನ್ನಕ್ಕಿಂತ ಚಪಾತಿನೋ ರೊಟ್ಟಿನೋ ಅದೇ ಜಾಸ್ತಿ ಇಷ್ಟಪಡ್ತಾರೆ. ಅನಗೂ ಕೂಡ ಚಪಾತಿ ರೊಟ್ಟಿ ಆ ಥರದ್ದೇ ಇಷ್ಟ ಆಗುತ್ತೆ. ಚಪಾತಿ ಮಾಡುವಾಗ ಸಾಮಾನ್ಯವಾಗಿ ನಾನು ಒಂದು ಸ್ವಲ್ಪ ತರಕಾರಿನೋ ಅಥವಾ ಸೊಪ್ಪನ್ನು ಏನಾದರೂ ಒಂದು ಹಾಕಿ ಮಾಡ್ತೀನಿ. ತರಕಾರಿ ತರಕಾರಿಯಲ್ಲಾದರೆ ಪಿಂಕ್ ಚಪಾತಿ ಅಂತ ಹೇಳ್ತಾ ಇರ್ತಾಳೆ. ಸೊ ಹಾಗಾಗಿ ಬಿಟ್ರೂಟ್ ಹೆಚ್ಚಿ ಅದನ್ನು ರುಬ್ಬಿ ಹಾಕಿ ಮಾಡ್ತೀನಿ, ಅದು ಅವಳಿಗೆ ಒಂಥರ ಇಷ್ಟ ಆಗುತ್ತೆ. ಇವತ್ತು ಮೆಂತ್ಯ ಸೊಪ್ಪು ಜಾಸ್ತಿನೇ ಇತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ಕಟ್ ಮಾಡಿಕೊಂಡು ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಸೊ ರಾತ್ರಿ ಊಟಕ್ಕೆ ಏನಾದರೂ ಈ ಥರ ಸ್ಪೆಷಲಾಗಿ ಮಾಡಬೇಕು ಅಂದರೆ ಬೇಗ ಶುರು ಮಾಡ್ತೀನಿ, ಒಂದು ಆರು ಗಂಟೆ ಅಷ್ಟೊತ್ತಿಗೆ ಶುರು ಮಾಡಿಬಿಡ್ತೀನಿ. ಯಾಕಂದರೆ ಆನಂತರ ದೇವ್ರಿಗೆ ದೀಪ ಹಚ್ಚಿ ಶ್ಲೋಕ ಎಲ್ಲ ಹೇಳೋದಿರುತ್ತೆ, ಆಮೇಲೆ ಲೇಟ್ ಆಗುತ್ತೆ. ಎಂಟು ಗಂಟೆಗೆ ಊಟ ಮಾಡಬೇಕು ಅನ್ನೋದು ನಮ್ಮ ರೂಲ್ಸು. ಸೊ ಹಾಗಾಗಿ ಪ್ರತಿದಿನ ಎಂಟು ಗಂಟೆ ಒಳಗಡೆ ಅಡುಗೆ ರೆಡಿ ಇರಬೇಕು, ಆ ಥರ ನಾನು ಪ್ಲ್ಯಾನ್ ಮಾಡ್ಕೊಳ್ತೀನಿ.
ಸೊ ಹಿಟ್ಟು ಕಲಸಿದ್ದಾಯಿತು. ಇವತ್ತು ಪನ್ನೀರು ಪನ್ನೀರ್ ಬಳಸ್ಕೊಂಡು ಈ ಥರ ಚಪಾತಿ ಪನ್ನೀರ್ ರೋಲ್ ಮಾಡೋಣ ಅಂತ ಅಂದ್ಕೊಂಡೆ. ಆ ಥರದ್ದೇನಾದರೂ ಸ್ಪೆಷಲಾಗಿ ಮಾಡಿಕೊಟ್ರೆ ಮಕ್ಕಳಿಗಂತೂ ಒಂಥರ ಡಿಫ್ರೆಂಟಾಗಿ ಇಷ್ಟ ಆಗುತ್ತೆ ಅವ್ರಿಗೆ. ಹಾಗೆ ಧನಿಯಾ ಪುಡಿ ಖಾಲಿಯಾಗಿತ್ತು. ಸೊ ಧನಿಯಾ ಸ್ವಲ್ಪ ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಜೀರಿಗೆ ಪುಡಿನೂ ಖಾಲಿಯಾಗಿತ್ತು. ಸೊ ಈ ಮಸಾಲೆ ಇಲ್ಲ ಅಂದರೆ ಅಡುಗೆಗೆ ಅಥವಾ ಏನೋ ಒಂದು ಪಲ್ಯ ಎಲ್ಲ ಮಾಡುವಾಗ ಬೇಕೇ ಬೇಕು ಹಂಗಾಗತ್ತೆ. ಸೊ ಹಾಗಾಗಿ ಕ ಖಾಲಿ ಆದ್ ಆಯಿತು ಅಂಥೇಳಿ ನಾನು ಆವಾಗಲೇ ಸ್ವಲ್ಪ ಬಿಸಿ ಮಾಡಿಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಮಸ್ ಗರಂ ಮಸಾಲ ಇಷ್ಟಿದ್ದರೆ ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಏನಾದರೂ ಒಂದು ಮಸಾಲೆ ಪದಾರ್ಥಗಳನ್ನು ಅಡುಗೆಯನ್ನು ಮಾಡುವಾಗ ಬೇಕೇ ಬೇಕಾಗತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮಾಡಿಕೊಂಡೆ. ಹಾಗೆ ಅನಘ ಮತ್ತು ಇವರೆಲ್ಲ ಎಲ್ಲ ಹೊರಗಡೆ ಹೋಗಿ ಬಂದಿದ್ದರು. ಸೈಕಲ್ ಹೊಸದಾಗಿ ತಗೊಂಡಿದ್ವಲ್ಲ, ಸೊ ರೋಡಿಗೆ ಸ್ವಲ್ಪ ಹೆದರ್ತಾಳೆ ಇವಾಗ, ಹೋಗಿ ಕರ್ಕೊಂಡೋಗಿ ಆಟ ಆಡಿಸ್ಕೊಂಬಂದಿದ್ದಾರೆ. ಇನ್ನು ಸ್ವಲ್ಪ ರೂಢಿ ಆಗಬೇಕು ಹೊರಗಡೆ ಎಲ್ಲ ಹೋಗೋದಕ್ಕೆ. ಮನೆ ಹತ್ತಿರ ಆದರೆ ಪರವಾಗಿಲ್ಲ, ಹೊರಗಡೆ ಹೋಗುವಾಗ ಅವರಿಗೆ ಸ್ವಲ್ಪ ಬೇರೆ ವಾತಾವರಣ ಅಲ್ವಾ, ಗಾಡಿ ಎಲ್ಲ ಬರ್ತಾ ಇರುತ್ತೆ, ಸೊ ಹಂಗಾಗಿ ಒಂಚೂರು ಹೆದರ್ಕೊಳ್ತಾಳೆ. ಹಾಗೆ ಇವಾಗ ಒಂದು ಸ್ವಲ್ಪ ಗ್ರೀನ್ ಚಟ್ನಿನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದು ಚೂರು ಮೆಣಸು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಪುಟಾಣಿ, ಹಾಗೆ ಒಂದು ನಾಲ್ಕು ಶೇಂಗಾ ಎಲ್ಲ ಹಾಕಿ ರುಬ್ಬಿ ಇಟ್ಕೊಂಡೆ. ಗ್ರೀನ್ ಚಟ್ನಿ ಚಪಾತಿಗೆ ಹಾಕ್ಕೊಂಡು ಮಾಡ್ಬೋದಂತ ರೋಲ್ ಮಾಡುವಾಗ. ಹಾಗೆ ಇಲ್ಲಿ ಮಸಾಲೆ ಅಂತೂ ನಾನು ಆಲ್ರೆಡಿ ಹೇಳಿದ್ನಲ್ಲ, ಜೀರಿಗೆ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಖಾರದ ಪುಡಿ ಅಷ್ಟು ಹಾಕ್ಕೊಂಡು ನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮೆಟೊ ಎಲ್ಲ ಹಾಕಿ ಒಂದು ಗ್ರೇವಿ ಅಥವಾ ಒಂದು ಪಲ್ಯ ಥರ ಮಾಡಿಕೊಂಡ್ರೆ ಅದನ್ನು ಚಪಾತಿ ಒಳಗಡೆ ಹಾಕಿ ರೋಲ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ ಅಂತ. ಸೊ ಪನ್ನೀರ್ ಕೂಡ ಹೆಚ್ಚಿ ಇಟ್ಕೊಂಡಿದ್ದೆ. ಪನ್ನೀರನ್ನು ಬೇಕಾದ್ರೆ ಸಪ್ರೇಟಾಗಿ ಮತ್ತೊಂದು ಸಲ ತುಪ್ಪದಲ್ಲೋ ಎಣ್ಣೆಯಲ್ಲೋ ಒಂಚೂರು ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೂ ಆಗುತ್ತೆ. ನಾನು ಹೀಗೇನೆ ಹಾಕಿದೆ. ಹೀಗೆ ಹಾಕಿ ಒಂದು ಸ್ವಲ್ಪ ಅದನ್ನು ಕುಕ್ ಮಾಡಿಕೊಂಡ್ರೆ, ಬೇಯಿಸ್ಕೊಂಡ್ರೆ ಆಯಿತು. ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹುಳಿಗೆ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಾಗತ್ತೆ. ನಮ್ಮನೇಲಂತೂ ಇದು ನಾನು ವಾರದಲ್ಲಿ ಒಂದಿನ ಹಿಂಗೆ ಪನ್ನೀರ್ ಏನಾದರೂ ಮಾಡೋದಂದರೆ ಇದನ್ನೇ ಮಾಡಿಬಿಡ್ತೀನಿ, ಎಲ್ರಿಗೂ ಇಷ್ಟ ಆಗತ್ತೆ. ಸೊ ಈ ಥರ ಹಿಟ್ಟು ಕೂಡ ಚೆನ್ನಾಗಿ ರೆಡಿಯಾಗಿತ್ತು. ಮೆತ್ತಗಿನ ಚಪಾತಿ ಇವಾಗ ತಯಾರು ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಸಾಕಾಗತ್ತೆ, ಯಾಕಂದರೆ ಪನ್ನೀರ್ ಬೇಗ ಹೊಟ್ಟೆ ತುಂಬುತ್ತಲ್ಲ. ಸಂಜೆ ಸಮಯ ರಾತ್ರಿ ಊಟ ಸ್ವಲ್ಪ ಲೈಟಾಗಿ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ರುಚಿಯಾಗಿದ್ದಾಗ ಒಂದು ಚಪಾತಿ ಜಾಸ್ತಿನೇ ಹೋಗುತ್ತೆ. ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಕಡಿಮೆನೇ ಮಾಡಿಬಿಡ್ತೀನಿ. ಜಾಸ್ತಿ ಇದ್ದರೆ ಖಂಡಿತ ಮತ್ತೆ ತಿಂದೇ ತಿಂತೀವಿ. ಹಾಗಾಗಿ ಚಪಾತಿ ರೆಡಿ ಆಯಿತು. ಆ ಒಂದು ಸೊಪ್ಪು ಹಾಕಿದ್ರಿಂದ, ಮೆಂತ್ಯ ಸೊಪ್ಪು ಹಾಕಿರೋ ಇರೋದ್ರಿಂದ ಅದೊಂಥರ ಅದು ಕೂಡ ಒಂದು ಘಮ ಇರುತ್ತೆ. ಇವಾಗ ಒಂದು ಸ್ವಲ್ಪ ಗ್ರೀನ್ ಚಟ್ನಿ, ಟೊಮೆಟೊ ಸಾಸ್ ನಾನು ಮಾಡ್ಕೊಂಡಿದ್ದು ಕೆಚಪ್ ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನು ಬೇರೆ ರೆಡಿಮೇಡ್ ಏನೂ ತಗೊಳ್ಳಲ್ಲ, ಮನೆಯಲ್ಲೇ ಮಾಡ್ಕೊಳ್ಳೋದಾಗಿರೋದ್ರಿಂದ ಅದು ಬೇಡ ಅಂಥೇಳಿ ನಾನು ಜಸ್ಟ್ ಗ್ರೀನ್ ಚಟ್ನಿ ಹಾಕ್ಕೊಂಡು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ರೋಲ್ ಮಾಡಿಕೊಂಡ್ರೆ ಆಯಿತು, ಚೆನ್ನಾಗಿ ಆಗುತ್ತೆ. ಒಂದು ಸ್ವಲ್ಪ ಕಟ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಟ್ ಮಾಡ್ತಾಯಿದ್ದೀನಿ. ಅನಗಂಗೆ ತಿನ್ನೋದಕ್ಕೆ ಈ ಥರ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ನಾವಾದರೆ ರೋಲ್ ಮಾಡಿಕೊಂಡೇ ತಿಂದ್ಬಿಡ್ತೀವಿ. ಸೊ ಈ ಥರ ಸಂಜೆ ಅಡುಗೆಗೆ ಮಾಡಿಕೊಂಡೆ. ಯಾವಾಗಾದರೂ ಒಂದು ಸ್ವಲ್ಪ ಸ್ಪೆಷಲ್ ತಿನ್ನಬೇಕು, ಒಂಥರ ಪಿಜ್ಜಾ ತಿನ್ನೋ ಫೀಲ್ ಆಗಬೇಕು ಅಥವಾ ಹೊರಗಡೆ ಫುಡ್ ತಿನ್ನೋ ಫೀಲ್ ಬರಬೇಕು ಅಂದರೆ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನಬೇಕು. ನಮಗೂ ಕೂಡ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡೋದಕ್ಕೆ ಖುಷಿ ಆಗುತ್ತೆ, ತಿನ್ನೋರ್ಗೂ ಕೂಡ ನೋಡಿದಾಗ ಖುಷಿ ಆಗುತ್ತೆ. ಸೊ ಹೀಗೆ ರಾತ್ರಿ ಊಟ ರೆಡಿ ಆಯಿತು. ಈ ಥರ ಚಪಾತಿ ಊಟ ಎಲ್ಲ ಮಾಡೋದೊಳಾದರೆ ಇನ್ನೂ ಸ್ವಲ್ಪ ಬೇಗನೆ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಹೆವಿ ಆಗಿರುತ್ತಲ್ವ, ಬೇಗ ತಿಂದರೆ ಸ್ವಲ್ಪ ಓಕೆ ಅಂಥೇಳಿ.
ಹೆಂಗಾಯ್ತು ಮಗ? ಹ್ಮ್ ಸೂಪರಾ?
ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ನಮಸ್ಕಾರ.